ಗ್ರಾಮದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಅದ್ದೂರಿ ಸ್ವಾಗತ. ಮೆರವಣಿಗೆಗೆ ಮೆರುಗು ತಂದುಕೊಟ್ಟ ಮಹಿಳಾ ಮಣಿಗಳು. ಚಿಂತಾಮಣಿ: ಸಂವಿಧಾನ ಜಾಗೃತಿ ಜಾಥವು ಶುಕ್ರವಾರ ಗ್ರಾಮೀಣ ಭಾಗದ ಚಿನ್ನಸಂದ್ರ ಗ್ರಾಮಕ್ಕೆ ಆಗಮಿಸಿದಾಗ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ವಿದ್ಯಾರ್ಥಿಗಳು, ವಿವಿಧ ಇಲಾಖೆಗಳ ಅಧಿಕಾರಿಗಳು, ದಲಿತ ಸಂಘಟನೆಯ ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರು ನೂರಾರು ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದು ಜಾಥವನ್ನು ಬರಮಾಡಿಕೊಂಡರು. ವರ್ಷಗಳಾದ ಹಿನ್ನೆಲೆಯಲ್ಲಿ ಸಂವಿಧಾನ ಜಾಗೃತಿ ಜಾಥಾ ರಾಜ್ಯಾದ್ಯಂತ ಅದ್ದೂರಿಯಾಗಿ ಸಂಚರಿಸುತ್ತಿದೆ. ಕಸಬಾ ಹೋಬಳಿಯ ಚಿನ್ನಸಂದ್ರ ಗ್ರಾಮದಲ್ಲಿ ಬಿಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ಸಂಭ್ರಮದ ಕಾರ್ಯಕ್ರಮವನ್ನು ನಡೆಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕೌಸರ್ ಶರೀಫ್ ರವರು ಮಾತನಾಡಿ, ಸಂವಿಧಾನದ ಮಹತ್ವ ಮತ್ತು ಅದರ ಆಶಯಗಳನ್ನು ದೇಶದ ಪ್ರತಿಯೊಬ್ಬ ಪ್ರಜೆಗೂ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿದೆ. ನಾಗರಿಕರು ಸಂವಿಧಾನದ ಮಹತ್ವವನ್ನು ಅರಿತು ಅದರ ಆಶಯದಂತೆ ನಡೆದುಕೊಂಡರೆ ದೇಶವು ಅಭಿವೃದ್ಧಿಯ ಪಥದಲ್ಲಿ ಸಾಗುತ್ತದೆ, ಜೊತೆಗೆ ಸಮಾಜದಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತದೆ ಎಂದು ಹೇಳಿದರು. ಈ ವೇಳೆ ಉಪಾಧ್ಯಕ್ಷೆ ನಸೀಂ ತಾಜ್, ಸಹಾಯಕ ನಿರ್ದೇಶಕ ಶ್ರೀನಿವಾಸ್ ನಾಯಕ್, ರೆಡ್ಡಪ್ಪ, ಸುಲ್ತಾನ್ ಶರೀಫ್, ಡಿವಿ ತಮ್ಮರೆಡ್ಡಿ, ಫಯಾಜ್ ಅಹಮದ್, ಸಾದತುಲ್ಲಾ, ಶ್ರೀನಿವಾಸ್ ಬಾಬು, ಅಂಜಪ್ಪ, ಏಜಾಜ್ ಬೇಗ್, ಕೆಪಿಸಿಸಿ ಎಸ್ಸಿ ಘಟಕ ಜಿಲ್ಲಾಧ್ಯಕ್ಷ ನಾರಾಯಣಸ್ವಾಮಿ, ರಂಗಸ್ವಾಮಿ, ನರಸಿಂಹ, ಹನುಮಂತು, ಕೃಷ್ಣ, ಬಿಸಪ್ಪ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಕೃಷ್ಣಪ್ಪ, ಆನಂದ್, ಸುಬ್ರಹ್ಮಣಿ, ಪಿಡಿಒ ಗೀತಾ ಮಂಜುನಾಥ್ ಸೇರಿದಂತೆ ದಲಿತ ಪರ ಸಂಘಟನೆಗಳ ಮುಖಂಡರುಗಳು, ಸ್ಥಳೀಯರು, ಶಾಲಾ ಶಿಕ್ಷಕರು, ಆಶಾ ಕಾರ್ಯಕರ್ತರು ಭಾಗವಹಿಸಿದ್ದರು.
ಸ್ವಲ್ಪ ಸೈಡ್.
ಮತ್ತೆ ನಾನು.
ಸಾಗುವ ಸಾಗುವ ಸಾಗಿ ಸಾಗಿ ನಾವು ಮುಂದೆ ಹೋಗುವ, ಸಮಾನತೆಯ ಸಾಗರವ ಸೇರುವ, ನಾವು ನಡೆದ ಹೆಜ್ಜೆಗಳ
ಒಡೆದ ಮನಸ್ಸುಗಳ ಕಂಡ ಕನಸುಗಳ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ.
ಪ್ರಜೆಗಳಾದ ನಾವು ನಾವು ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ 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 ಸಮಾಜವಾದಿ ಸಮಾಜವಾದಿ ಭಾರತವನ್ನು ಒಂದು ಭಾರತವನ್ನು ಒಂದು ಪ್ರಜಾತಿ.
ಭಾರತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭಾರತ್, ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಜೈ ಬೋಲೋ.
ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ.
ಮತ್ತು ಮಹಾತ್ಮಾಜಿ ಅವರ ಅಹಿಂಸಾವಾದ, ಇನ್ನ ಅನೇಕ ಮಹನೀಯರ ಒಂದು ಪ್ರಯತ್ನದಿಂದಾಗಿ ಭಾರತ ಸಂವಿಧಾನಕ್ಕೆ ಪೂರಕವಾಗಿ ಪ್ರೇರಣೆ ಪಡೆದು ನಮ್ಮ ಒಂದು ಸಂವಿಧಾನವನ್ನ ಜೊತೆಗೆ ಭಾರತದ ಒಂದು ಸ್ವಾತಂತ್ರ್ಯವನ್ನ ಅನೇಕ ಮಹನೀಯರ ಒಂದು ನೇತೃತ್ವದಲ್ಲಿ ಪಡೆದು ಅನಂತರ ಭಾರತದ ಪ್ರಮುಖ ಸವಾಲುಗಳಾದಂತಹ ಎರಡು ಪ್ರಮುಖ ಸವಾಲುಗಳು, ಒಂದು ರಾಷ್ಟ್ರದ ವಿಲೀನೀಕರಣ, ಅನೇಕ ರಾಜ್ಯಗಳಲ್ಲಿ ಹರಿದು ಹಂಚಿ ಹೋಗಿರುವಂತಹ ಒಂದು ಭಾರತವನ್ನು ಐಕ್ಯಪಡಿಸಿದ ಕೀರ್ತಿ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಯಶಸ್ವಿಯಾಗಿ ನೆರವೇರಿಸಿಕೊಡ್ತಾರೆ. ಹಾಗೆ ಇನ್ನೊಂದು ಪ್ರಮುಖ ಒಂದು ಸವಾಲಾಗಿ ಇಡೀ ರಾಷ್ಟ್ರಕ್ಕೆ ಒಂದು ಕಾನೂನಿನ ಚೌಕಟ್ಟು ಅವಶ್ಯಕತೆ ಇತ್ತು. ಆ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಟ್ಟಲು ಸರ್ದಾರ್ ಡಾಕ್ಟರ್ BR Ambedkar ಅವರಿಗೆ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಿ ಆ ಮೂಲಕ ಸಂವಿಧಾನಕ್ಕೆ ಒಂದು ಮೆರುಗನ್ನ ನೀಡುತ್ತಾರೆ.
ವೇದಿಕೆ ಮೇಲೆ ಆಗಮಿಸಿದಂತ ನಡೆದಿದೆ. ತಾವೆಲ್ಲ ಇಲ್ಲಿ ಸೈಲೆಂಟ್ ಆಗಿ ಬಂದು ಈ ಟೈಮಿಗೆ ಕೊಟ್ಟು ಡಾಕ್ಟರ್ BR Ambedkar ಅವರಿಗೆ ಜಯ ಹೇಳಿದ್ದಕ್ಕೆ, ಆಮೇಲೆ ನಮ್ಮ ಕಾನ್ಸ್ಟಿಟ್ಯೂಷನ್ ತಂದ ನಮ್ಮ BR sir Ambedkar ಅವರಿಗೆ ನಾನು ನನ್ನ ಪರವಾಗಿಯೂ ನಿಮ್ಮ ಎಲ್ಲರ ಪರವಾಗಿಯೂ ಜೈ ಅಂಬೇಡ್ಕರ್, ಜೈ ಭಾರತ್, ಜೈ ಕರ್ನಾಟಕ ಅಂತ ಹೇಳ್ತಾ ಈ ನಾಲ್ಕು ಮಾತನ್ನು.